ಹಲೋ ನನ್ನ ಕುಟುಂಬದವರೇ, ಹಾಯ್ ಎಲ್ರಿಗೂ ತೇಜು ಹೋಮ್ ಆ್ಯಂಡ್ ಕಿಚನ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಸಹ ಮರಿಬೇಡಿ, ಪ್ಲೀಸ್ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಕೆಲವೊಬ್ಬರು ಹಾಗೆ ವೀಡಿಯೋನ ನೋಡ್ತಾ ಇದ್ದೀರಾ, ಹಾಗೆ ವೀಡಿಯೋ ನೋಡೋದ್ರಿಂದ ನಾನು ಮಾಡೋ ಕೆಲವೊಂದು ವೀಡಿಯೋಸು ನಿಮಗೆ ಸಿಗೋದಿಲ್ಲ. ಎಲ್ಲ ವೀಡಿಯೋಸು ನಿಮಗೆ ಸಿಗಬೇಕು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನಾನಿವತ್ತಿಲ್ಲಿ ನಿಮಗೆ ಬೂದಗುಂಬಳಕಾಯಿ ಮೊಸರು ಪಚಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು: ಸ್ವಲ್ಪ ಕಾಯಿ ತುರಿಯನ್ನು ತಗೊಳ್ಳಿ, ಗ್ರೀನ್ ಚಿಲ್ಲಿಯನ್ನು ತಗೊಳ್ಳಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಜೀರಿಗೆಯನ್ನು ತಗೊಳ್ಳಿ, ಒಂದು ಟೇಬಲ್ ಸ್ಪೂನ್ ಕಾಳುಮೆಣಸನ್ನು ತಗೊಳ್ಳಿ, ಶುಂಠಿಯನ್ನು ಒಂದು ಇಂಚಷ್ಟು ತಗೊಳ್ಳಿ, ಹಾಗೆ ಪುಟಾಣಿಯನ್ನು ತಗೊಳ್ಳಿ. ನಿಮಗೆ ಸಾಂಬಾರು ತಿಕ್ನೆಸ್ ಎಷ್ಟು ಬೇಕು ನೋಡಿ, ಅಷ್ಟು ಪುಟಾಣಿಯನ್ನು ತಗೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನಾವು ಬೂದಗುಂಬಳಕಾಯಿ ಮೊಸರು ಪಚಡಿಯನ್ನು ಮಾಡ್ತಾ ಇದ್ದೀವಿ ಅಂದಮೇಲೆ ಅದ್ರ ಬಗ್ಗೆ ನಾವು ಅದಕ್ಕಿರೋವಂಥ ಔಷಧೀಯ ಗುಣಗಳನ್ನ ಸ್ವಲ್ಪನಾದರೂ ನನಗೆ ತಿಳಿದಿರೋ ಅಷ್ಟು ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬೂದಗುಂಬಳಕಾಯಿ ಬಗ್ಗೆ ಹೇಳಬೇಕು ಅಂತ ಅಂದರೆ ಕಾಯಿಯ ಸಿಪ್ಪೆ, ಬೀಜ, ತಿರುಳು, ಬಳ್ಳಿ, ಎಲೆ ಎಲ್ಲವೂ ಸಹ ಔಷಧೀಯ ಗುಣ ಇರ್ತಕ್ಕಂಥದ್ದು. ಇದನ್ನು ಬೇಕಾದಷ್ಟು ಔಷಧಿಯ ರೂಪದಲ್ಲಿ ಈ ತರಕಾರಿಯನ್ನು ಬಳಕೆ ಮಾಡ್ತಾರೆ. ಕೆಲವೊಂದು ವರ್ಗದ ಜನ ಬೂದಗುಂಬಳಕಾಯಿಯನ್ನು ಬಳಕೆ ಮಾಡೋದಿಲ್ಲ, ಅದಕ್ಕೆ ಅವರದೇ ಆದಂತಹ ಕಾರಣಗಳಿರುತ್ತೆ. ಆದರೆ ಬೂದಗುಂಬಳಕಾಯಿ ಆಹಾರವಾಗಿ ಅದನ್ನು ನಾವು ಅದರ ರೂಪದಲ್ಲಿ ಉಪಯೋಗ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅತ್ಯಂತ ಉತ್ತಮವಾದ ತರಕಾರಿಯೂ ಹೌದು ಮತ್ತು ಔಷಧಿಯ ಗುಣ ಇರ್ತಕ್ಕಂಥದ್ದು ಹೌದು. ಹಾಗಾಗಿ ಈ ತರಕಾರಿಯಲ್ಲಿ ಬೇಕಾದಷ್ಟು ವೆರೈಟಿಯನ್ನು ಬದಲಾಯಿಸಿ ಬದಲಾಯಿಸಿ ಮಾಡ್ತಾ ಇರಬೇಕು, ನಾವು ತಿಂತಾ ಇರಬೇಕು. ಇದನ್ನು ಹಸಿಯಾಗಿ ಸೇವನೆ ಮಾಡಿದ್ರೂ ಆರೋಗ್ಯಕ್ಕೆ ಒಳ್ಳೆಯದು, ಬೇಯಿಸಿ ಸೇವನೆ ಮಾಡೋದು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಎಲ್ಲ ಜೀವಸತ್ವಗಳು, ಖನಿಜಾಂಶಗಳು ತುಂಬಾ ಕೂಡಿರ್ತಕ್ಕಂತಹ ಒಂದು ವಿಶೇಷ ಪೋಷಕಾಂಶಗಳು ಇರುವಂತಹ ಆಹಾರ ಅಂತಲೇ ಹೇಳ್ಬೋದು. ಈ ಕಾಯಿಯಲ್ಲಿ ಇದಕ್ಕೆ ತನ್ನದೇ ಆದ ಒಂದು ವೈಶಿಷ್ಟ್ಯ ಇದೆ. ಇದು ಶರೀರದ ಎಲ್ಲ ಭಾಗಗಳನ್ನು ಸಹ ಸ್ವಚ್ಛ ಮಾಡುತ್ತೆ, ಅಷ್ಟು ಶಕ್ತಿ ಇದೆ ಇದಕ್ಕೆ. ಹೇಳಬೇಕು ಅಂದರೆ ನಮ್ಮ ಶರೀರದ ಪ್ರಮುಖ ಅಂಗಗಳ ರೂಪದಲ್ಲಿ ಇರುವಂತಹ ಶ್ವಾಸಕೋಶ ಆಗಿರ್ಬೋದು, ಹೃದಯ ಆಗಿರ್ಬೋದು, ಲಿವರು, ಕಿಡ್ನಿ ಎಲ್ಲ ಭಾಗವನ್ನು ಸಹ ಸಂಪೂರ್ಣವಾಗಿ ಶುದ್ಧ ಮಾಡುವಂಥ ಶಕ್ತಿ ಇದಕ್ಕಿದೆ. ನೋಡಿ, ಇವಾಗ ಮಸಾಲೆನ ರುಬ್ಬಿದ್ದಾಗಿದೆ. ನಾನು ತಿರುಳು ಮತ್ತು ಸಿಪ್ಪೆಯನ್ನು ತೆಗೆದು ಬೂದುಗುಂಬಳಕಾಯಿನ ಕ್ಯಾರೆಟ್ ರೂಪದಲ್ಲಿ ನೀವು ತುರಿದು ಬಿಸಿ ನೀರಲ್ಲಿ ಬೇಯಿಸಿ ತೆಗೆದಿಟ್ಕೋಬೇಕು. ನಾನು ಅದನ್ನು ಮೊದಲೇ ತೆ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ರುಬ್ಬಿರೋ ಅಂಥ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಮೊದಲಿಗೆ ಬೇಯಿಸಿರೋ ಕೂದ್ ಬೂದುಗುಂಬಳಕಾಯಿಯನ್ನು ನಾವಿಲ್ಲಿ ಸೇರಿಸ್ಕೊತಾ ಇದ್ದೀವಿ. ಈಗ ನಾವು ಅದಕ್ಕೆ ರುಬ್ಬಿರೋವಂಥ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ.
ಹಾಗೆ ಸ್ವಲ್ಪ ನೀರನ್ನು ಸಹ ನಾನು ಮಿಕ್ಸಿ ಜಾರ್ನ ಹೊರಳಾಡಿಸಿ ನೀರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ತುಂಬ ತೆಳುವಾಗಿ ಮಾಡ್ಕೋಬೇಡಿ, ಒಂದು ದೋಸೆ ಹಿಟ್ಟದ ಹದಕ್ಕೆ ಇದ್ದರೆ ಸಾಕಾಗುತ್ತೆ. ನಾನು ಅಷ್ಟು ಹದವಾಗಿ ಅದನ್ನು ಕರೆಕ್ಟಾಗಿ ರೆಡಿ ಮಾಡಿದ್ದೀನಿ. ಆ ಅದ ಅದೇ ಹದಕ್ಕೆ ನೀವು ಸಹ ರೆಡಿ ಮಾಡ್ಕೊಳ್ಳಿ. ನೋಡಿ, ಇಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಈಗ ರುಚಿಗೆ ಸಾಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಮೊಸರನ್ನು ಸೇರಿಸ್ಕೊಳ್ಳಿ. ನಾನು ಒಂದು ಕಪ್ಪಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಹೇಳ್ತಾ ಹೋದರೆ ಪದಗಳೇ ಸಾಕಾಗೋದಿಲ್ಲ. ಹಾಗಾಗಿ ನೀವು ಸಹ ಬೂದಗುಂಬಳಕಾಯಿ ಜ್ಯೂಸು ಇದನ್ನು ಯಾವಾಗ್ಲೂ ಜ್ಯೂಸ್ ರೂಪದಲ್ಲಾಗಲಿ ಅಥವಾ ಅಡುಗೆ ರೂಪದಲ್ಲಾದರೂ ಸರಿ, ಯಾವುದಾದ್ರೂ ಒಂದು ರೂಪದಲ್ಲಿ ಬಳಸ್ತಾನೇ ಇರಬೇಕು. ನಿಮ್ಮ ಆರೋಗ್ಯನ ಹೆಚ್ಚು ಹೆಚ್ಚು ವೃದ್ಧಿ ಮಾಡ್ಕೊಳ್ತಾ ಇರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ನಾನಿವಾಗ ಮೊಸರನ್ನ ಸೇರಿಸಿದ್ದೀನಿ, ಹಾಗೆ ರುಚಿಗೆ ಸಾಕಾಗೋಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಖಂಡಿತ ಈ ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಸದಾ ಇವ ಇದೇ ರೀತಿ ಇರಲಿ ಅಂತ ನಾನು ಕೇಳ್ಕೊತೀನಿ. ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ, ಎಲ್ಲರೂ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೆ ಒಂದು ಒಗ್ಗರಣೆನ ಮಾಡಿಕೊಂಡ್ರೆ ಬೂದಗುಂಬಳಕಾಯಿ ಮೊಸರು ಪಚಡಿ ರೆಡಿಯಾಗುತ್ತೆ. ಕೆಲವೊಬ್ಬರು ಒಗ್ಗರಣೆಗೆ ಹಿಂಗನ್ನು ಸೇರಿಸ್ತಾರೆ, ನಾನಿಲ್ಲಿ ಹಿಂಗನ್ನು ಸ್ಕಿಪ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಿಂಗನ್ನು ಸೇರಿಸ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ರೈಸ್ ಜೊತೆಗೆ, ಬಿಸಿ ಬಿಸಿ ರೈಸ್ ಜೊತೆಗೆ, ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಒಮ್ಮೆ ನಿಮ್ಮ ಮನೇಲಿ ಟ್ರೈ ಮಾಡಿ. ಈಗ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳಿ. ಈಗ ನೋಡಿ, ಒಂದು ಪ್ಯಾನ್ನ ಇಟ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳಿ. ಒಗ್ಗರಣೆಗೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳಿ. ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ಳಿ. ಈಗ ನಾವೇನು ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ವ ಬೂದಗುಂಬಳಕಾಯಿ ಮಿಕ್ಸರು, ಅದಕ್ಕೆ ನೀವು ಇದನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಸಾಸಿವೆಯನ್ನು ಸೇರಿಸ್ತಾ ಇದ್ದೀನಿ. ನನಗೆ ಇದ್ರ ಬಗ್ಗೆ ಗೊತ್ತಿರೋಷ್ಟು ಮಾಹಿತಿನ ಹೇಳಿದ್ದೀನಿ. ಇದ್ರ ಬಗ್ಗೆ ಹೇಳಬೇಕು ಅಂದರೆ ಪದಗಳೇ ಸಾಕಾಗೋದಿಲ್ಲ, ಅಷ್ಟು ಇದರಿಂದ ಬೆನಿಫಿಟ್ ಇದೆ. ಖಂಡಿತ ನೀವು ಸಹ ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ.
ಇದರಿಂದ ಜ್ಯೂಸ್ ಮಾಡೋದು ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಒಗ್ಗರಣೆ ರೆಡಿ ಇದೆ. ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಬೂದುಗುಂಬಳಕಾಯಿ ಮೊಸರು ಪಚಡಿ ತಿನ್ನೋದಕ್ಕೆ ರುಚಿಯಾಗಿ ರೆಡಿಯಾಗಿದೆ. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಿನ್ನೋದಕ್ಕೆ ತುಂಬ ಚೆನ್ನಾಗಿರುವಂಥ ಒಂದು ಮೊಸರು ಪಚಡಿ ರೆಡಿಯಾಗಿದೆ. ಬಾಯ್ ಎಲ್ರಿಗೂ, ಟೇಕ್ ಕೇರ್.